Guys, welcome back to new vlog guys. ಇವತ್ತು ನಮ್ಮ ಗಾನವಿಗೆ ಇವತ್ತು ಇಂಟರ್ನಲ್ಸು. ಆ ಅಲ್ಲ ತಡಿ, ನಿನ್ನೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಓದ್ಕೋತೀನಿ ಅಂದಲ್ಲ, ಎದ್ದಿದ್ದ?
ಇಲ್ಲ.
ಗುರು ಸುಮ್ಮನೆ ಗುರು, ಏಳು ಗಂಟೆ ಹಂಗೆ ಎದ್ದವಳೆ. ಏಳು ಗಂಟೆಗೆ ಎದ್ಬಿಟ್ಟು ಬಡ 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 ಅಂತ ಓದ್ಕೋತಾವಳೆ. ಇವಳು ಓದೋದಕ್ಕೆ ನನಗೆ ಫುಲ್ಲು ಎಚ್ಚರಿಕೆ ಆಯ್ತಾ.
ಸರಿ ಬಾಯ್.
ಸರಿ ಬಾಯ್, ಚೆನ್ನಾಗಿ ಮಾಡು. ಹಾಂ, ಚೀಟಿ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ.
ಹೋಗ್ಬ ಹುಷಾರು.
ಹ್ಞೂ ಹ್ಞೂ ಓ
ಹುಷಾರ್ ಮಗನೇ, ಈ ಜಾರ ಅಂತ ಪ್ಲೇಸಲ್ಲೇ ಇರ್ತವೆ ಮಳೆಗಾಲದಲ್ಲಿ ಏನವ?
ಹ್ಮ್ ಆಯ್ತಾ? ಏನವ ನೀರ್ ಹತ್ರಕ್ ಹೋಗೋದು, ತೀರಾ ಹತ್ರಕ್ ಹೋಗೋದು
ಎಲ್ಲರಿಗೂ ಎಲ್ಲರಿಗೂ ಹೇಳೋದ್ನ.
ಆಯ್ತಾ?
ಹ್ಞೂ ಸರಿ.
ಯಾರ ನಿಂಗ್ ನಾಲ್ಕು ಜನ, ಎಷ್ಟು ಜನ, ನಾಲ್ಕೈದು ಜನ ಹೋದ್ರು ಅಷ್ಟೇ, ನೀರ್ ಹತ್ರಕ್ ಹೋಗ್ಬೇಡಿ, ದೂರನೇ ನಿಂತ್ಕೊಂಡು ನೋಡ್ಬಿಟ್ಟು ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಏನ್ ಅದರಿಂದ ಏನು ಸಿಗಲ್ಲ.
ಮಳೆಗಾಲ ಬೇರೆ ಎಂತ ಮಗನೇ.
ಹ್ಞೂ ಹೋಗಲ್ಲ ಜಾಸ್ತಿ ಹತ್ರಕ್ಕೆಲ್ಲ.
ಹ್ಮ್ ಸರಿ, ಹುಷಾರು.
ಹ್ಞೂ ಸರಿ. ಗೈಸ್, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ನಮ್ಮ ರಾಘು ಬಂದಿದ್ದ. ಅವಾಗ ಒಂದು ಹಂಗೆ ಪ್ಲ್ಯಾನ್ ಮಾಡಿದ್ವಿ, ಎಲ್ಲಾದರೂ ನಾಳೆ ಎಲ್ಲಾದರೂ ಒಂದು ಸ್ಮಾಲ್ ಟ್ರಿಪ್ ಅಂದರೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಕಾರಲ್ಲೇ ಅಂತ. ನಾಲ್ಕು ಪಾಯಿಂಟ್ ಐತೆ ಇಟ್ಕ.
ನಾಲ್ಕು ಪಾಯಿಂಟ್ ಆಯ್ತಾ?
ಅದು ಇವಾಗ ಈ ಎತ್ತೂರು ಸೈಡ್ ಹೋಗೋಣ, ಗ್ರೀನ್ಸ್ ಗ್ರೀನ್ ಲ್ಯಾಂಡ್ ಅಂತ ಐತೆ, ಅಲ್ಲಿಗೆ ಹೋಗೋಣ.
ಹಾಂ.
ಲೋ ರಾಘು, ಪಾರ್ಕಿಂಗ್ ಲೈಟ್ ಆನಲ್ಲೇ ಐತೆ.
ವಾ, ಏ ಈಗಾನೇ ಕಣದು.
ಹ್ಞೂ ಗೈಸ್, ನಮ್ಮ ರಾಘು ಸ್ಟಾರ್ಟಿಂಗು ನೀನೇ ಓಡ್ಸ್ಕ ಅಂತ ಹೇಳ್ದೆ, ಅದಕ್ಕೆ ಈಗ ನಾನೇ ಈಗ ಓಡ್ಸ್ಕೊತಿದ್ದೀನಿ. ಜೊತೆಗೆ ಹಂಗೆ ನಮ್ಮ ತೇಜಸ್, ತೇಜಸ್ ಎಲ್ಲಿ ನಿಮ್ಮ ತೇಜಸ್ವಿನಿ?
ಹೇ ಗಾಯ್ಸ್, ಅಲ್ಲಿ ನೋಡಿ, ಅಲ್ಲಿ
ವೈಡ್ ಆಂಗಲ್ ಹಾಕಿದ್ಯಾ? ವೈಡ್ ಆಂಗಲ್ ಹಾಕಿ.
ಅಲ್ಲೇನೋ ಆರ್ಕೆಸ್ಟ್ರಾ ಮಾಡ್ತಾವ್ರೆ. ಆರ್ಕೆಸ್ಟ್ರಾ ಮಾಡ್ತಿದ್ರು, ಡಿ ಜೆ ಹಾಕ ಕುಣಿತಿದ್ರು ಗೊತ್ತಿಲ್ಲ. ನಮ್ಗಂತೂ ರೋಡ್ ಬ್ಲಾಕ್ ಮಾಡಿ ಕುಣ್ಸವ್ರೆ.
ಅಲ್ಲ, ಬರೀ ನಾವು ಟೋಲನ್ನ ಪಾಸ್ ಮಾಡೋಣ ಅನ್ಬಿಟ್ಟು ಬೇರೆ ರೂಟ್ ತಗೊಂಡ್ವು,
ಹಾ ನೋಡಿ ಗಾಯ್ಸ್, ಈ ರೂಟ್ ತಗೊಬಿಟ್ಟು ನಾವು ಟೋಲ್ನ ಟೂ ಹಂಡ್ರೆಡ್ ರುಪೀಸ್ ಉಳ್ಸಕ್ಕೋಸ್ಕರ ಆ ಡಿ ಜೆ ನೋಡ್ತಾ ಇಲ್ಲೇ ಡಿ ಜೆ ಮಾಡ್ತಾ ಇದೀವಿ. ಮತ್ತೆ
ಫುಲ್ ಬ್ಲಾಕ್ ಆಗೈತೆ.
ಹ್ಮ್ ನೋಡಿ ಗೈಸ್, ಫುಲ್ ಹೆಂಗ್ ಬ್ಲಾಕ್ ಆಗಿದೆ. K S R T bus ನಾಲ್ಕು ನಿಂತಿದೆ ಗೈಸ್. ನೋಡಿ ಇಲ್ಲಿ full traffic jam, police man full whistle ಊದ್ತಾವನೆ.
ಅದೇ ಬಸ್ ಸ್ಟ್ಯಾಂಡ್ ಕಂಡ್ಲಾ ಗೈಸ್.
ಓ, ಇದು ಬಸ್ ಸ್ಟ್ಯಾಂಡ್
ನಮ್ ರಾಘು ಇಲ್ಲಿ ಬಸ್ ಎಲ್ಲ ರೈಟಿಗೆ ಹೋದ್ವಾ, ಇಲ್ಲಿ ಬ್ಲಾಕ್ ಮಾಡೋರೆ ಅನ್ಬಿಟ್ಟು
ನೋಡಿ ಗೈಸ್. ತಾತ ಒಂಚೂರು ಜಾಗ ಬಿಡಿ ತಾತ, ಒಳ್ಳೆಯವರು ನೀವು.
ಇಲ್ಲಿ ಇಲ್ಲಿ ತೋರ್ಸಿಲಿ.
ಗೇನ್
ಬೆಳಗ್ಗೆ ಆಲ್ ಇಂಡಿಯಾ ಹತ್ರ ಹೋಗ್ತಿದ್ ಕಂಡ್ಲ ಇದು ಆಂಜನೇಯ ಸ್ವಾಮಿ.
ಓ, ಹೊಸ ಸ್ಟ್ಯಾಚು ನಿರ್ಮಾಣ ಮಾಡ್ತಿರ್ಬೇಕು ಕಣೋ, ಹೊಸ ಸ್ಟ್ಯಾಚು ನಿರ್ಮಾಣ ಮಾಡಕ್ಕೆ.
ಅದೇ ಮಾಮಂದಿರ್ ತೋರ್ಸು, ಮಾಮಂದಿರ್ನ.
ಹಾಕು.
ಆ ಸೆಕ್ಸಿ.
ಚಲೋ ಗೈಸ್.
ಗೈಸ್, ಆ್ಯಕ್ಚುಲಿ ಇವಾಗ ನಾವು ಹೊರಟಿರೋ ಪ್ಲೇಸ್ ಬಂದು ಪಾಟ್ಲ ಬೆಟ್ಟಕ್ಕ. ಅದಕ್ಕೆ ಒಂದು ಟೂ ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಐತೆ ಅದಕ್ಕೆ, ಆಯಿತಾ? ಅದಕ್ಕೆ ಟ್ರೆಕ್ಕಿಂಗ್ ಇದೆಯಾ. ಈಗ ಊಟ ಏನೂ ಮಾಡಿಲ್ಲ, ಊಟ ಮಾಡಕ್ಕೆ ಅಂದರೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀವಿ.
ಇಡ್ಲಿ ಜೊತೆ ಕಣ.
ಇಡ್ಲಿ ಬಾ ತಿನ್ನೋಣ. ಅದೇ I bro ಆರಾಮು? ಗೊತ್ತಾಯ್ತಾ ಯಾರು ಲಾಸ್ಟ್ ಟೈಮ್ ಬಂದಿದ್ವಲ್ಲ ಬೈಕಲ್ಲಿ?
ಹಾ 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 ಈಗ ನೆನಪಾಯ್ತಣ್ಣ.
ಹಾಂ ಗೊತ್ತಾಯ್ತಾ?
ಮತ್ತೆ ಏನ್ ಸಮಾಚಾರ?
ಹೇಳಿ ಕೇಳೋಣ. ಇಡ್ಲಿ ಇದೆಯಾ ಬ್ರೋ?
ಹಾ, ಇಡ್ಲಿ ಇದೆ ಅಣ್ಣ.
ಕೊಡಿ ಬ್ರೋ, ಒಂದು ಮೂರು ಪ್ಲೇಟ್ ಕೊಡಿ. ಗೈಸ್, ಲಾಸ್ಟ್ ಟೈಮ್ ನಾನು ಸುಶಿ ಬಂದಿದ್ವಲ್ಲ, ಯಾವುದು ಮಳ್ಳಳ್ಳಿ ಫಾಲ್ಸು ಜೊತೆಗೆ ಹಂಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಿರ್ಬೇಕಿದ್ರೆ ತಿಂಡಿ ಮಾಡ್ಕೊಂಡು ಹೋಗಿದ್ವಲ್ಲ, ಅಲ್ಲಿಗೆ ಈಗ ಬಂದಿದ್ದೀವಿ. ಈಗ ಊಟ ಏನೂ ಇಲ್ಲವಂತೆ, ಜಸ್ಟ್ ಇಡ್ಲಿ. ಮತ್ತೆ ತೇಜಸ್ ಸಮಾಚಾರ ಹೆಂಗಿದೆ ಲೈಫ್?
ಏನೂ ಇಲ್ಲ, ಚೆನ್ನಾಗಿಲ್ಲ.
ಇಲ್ಲ, ಇವಾಗ ಟ್ರೆಕ್ಕಿಂಗ್ ಮಾಡಿದ್ರೆ ಲೈಫ್ ಆಟೋಮೆಟಿಕ್ ಸರಿಯಾಗುತ್ತೆ ಈಗ.
ಬಿಸಿನೀರು ಬೇಕಾ?
ಹಾಂ, ಬಿಸಿನೀರು ಬೇಕಾರಾಗೋ ಬೇಕಾ ಬ್ರೋ?
ಬಿಸಿನೀರು ಬೇಕಾ?
ಒನ್ ನಿಮಗೆ ಬ್ರೋ ಎರಡು ಗ್ಲಾಸ್ ಕೊಡಿ ಸಾಕು. ಏನು ಓಡ್ಸ್ಕತಿ ಏನು? ಎಲ್ಲೆಲ್ಲೋ ಮುಸ್ತೈತದು. ಏನಾ ನಿನ್ನ ತಮ್ಮನ ಮೇಲೆ ನಾಯಿ ಎಷ್ಟು ಪ್ರೀತಿ ಮಾಡ್ತೈತೆ. ತಗ, ಕೋಲ್ಡ್ ಐತೆ ನೀರು ನೋಡಿ, ಫ್ರಿಡ್ಜಲ್ಲಿ ಅವ್ರು ಇಟ್ಟಿಲ್ಲ ಗೈಸ್. ಆದರೂ ಈ ಈ ಪ್ರೆಸೆಂಟ್ ವೆದರ್ ಮಾತ್ರ ಲೋ ಖಾರ ಹಾಕ್ಸ್ಕೋಬೇಕಿದ್ದು
ತಗ ಸೀಬೆಕತ್ತೀನಿ ಫಸ್ಟ್. ಅಲ್ಲೇ ಖಾರ ಐತಲ್ಲ ಕೊಡೋದು.
ಅಲ್ಲ, ಆಕ ಅವ್ರದ್ದು ಆಕಾರ.
ದೇಸಿ ಖಾರ ಬೇಡಕಪ್ಪ. ಅಯ್ಯೋ
ಮನೆಯಿಂದ ಬರ್ತಿರ್ಬೇಕಿದ್ರೇನೆ.
ಚಲ್ ಬಿಡಲಿ, ನಿಂಗೆ ಹೊಡಿತೀನಿ ತಂದ್ರೆ. ಹಾ ಸಾಕ್ ಬಿಡು, ನಿನಗೇನೆ ತಗೋ ಹಂಗಾರೆ ಕೊಡು, ನಾನು ಹಾಕತ್ತೀನಿ.
ಹ್ಞೂ ಹ್ಞೂ
ಅದೇ ಜಾಸ್ತಿ ಆಗೈತೆ ಕಣೋ, ಚಲ್ ಹೇತ್ಕೋತಿ ಆಮೇಲೆ ಮುಖ್ಯರಿಬೇಕಾಯ್ತೆ ನೀನು. ಚೆಲ್ಲಿದ್ರೆ ಮಾತ್ರ ಈಚೆ ಚಲೋ ಕಿಟಕಿಯಿಂದ. ಪಾಟ್ಲಾ ಹಾ ಅಲ್ಲಿ ಹಾಕ್ತೀವಿ ಅಷ್ಟೇ.
ಕಟ್ಲ ಹಾಂ ಲಾಕ್ ಒಳ್ಳುಳ್ಳಿ ಹಾಂ ರೈಟ್
ಗೈಸ್, ನನ್ನ ತೇಜಸ್ದು ದೊಡ್ಡ ಗುಣ.
ಹಾಂ ಗುಡ್.
ಹಾಂ
ಅಣ್ಣ ಎಲ್ಲಿ ಎಲ್ಲಿಗೆ ಹೊಲ್ಟ್ರಿ?
ಬೆಳ್ಳುಳ್ಳಿ
ಮಳ್ಳಳ್ಳಿ, ಮಳ್ಳಳ್ಳಿ ಫಾಲ್ಸು. ಓ ಫಾಲ್ಸ್ ನೋಡಕ. ಊಟ ಊಟ ಮಾಡಿದ್ರಾ?
ಊಟ
ಊಟ ಆಯ್ತು. ಏನ್ ಊಟ ಮಾಡಿದ್ರಿ?
ಅನ್ನ ಸಾಂಬಾರು.
ಹೌದಾ, ನಮ್ಗೆ ಕೊಡ್ಸಲ್ವಾ?
ಅಲ್ಲಿ ಜಾಗ ಐತ ಅಲ್ಲಿ.
ಇದೇ ತಪ್ಪಲೈನು ಕಂಪೌಂಡ್ ಆಡ್ತಾ ಇದೀವಿ.
ಗೈಸ್, ಇಲ್ಲಿ ಗ್ರಾಸ್ ಲ್ಯಾಂಡ್ ಅಂತ ಒಂದು ಸ್ಪಾಟ್ ಐತೆ. ಎಷ್ಟು ಸಖತ್ತಾಗೈತೆ ಅಂದ್ರೆ ಇಲ್ಲಿ ಚೆನ್ನಾಗೈತೆ, ಫುಲ್ ಪೀಸಾಗಿ ನೋಡಿ ಇಲ್ಲಿ ಫುಲ್ ಹಿಂಗೆ ಬೆಟ್ಟ, ಫುಲ್ ಗ್ರಾಸು. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಗೇಟ್ ಕ್ಲೋಸ್ ಮಾಡಿದ್ದಾರೆ. ಅದಕ್ಕೆ ನಾವು ಕಾರನ್ನ ಅಲ್ಲೇ ಪಾರ್ಕ್ ಮಾಡಿದ್ದೀವಿ ನೋಡಿ ಅಲ್ಲಿ ಅಲ್ಲಿ. ಗೈಸ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಸಾಕಾಗಿ ಫುಲ್ ಪ್ಲೇನ್, ಯಾರು ಇಲ್ಲ. ರೆಡಿ ಹೋನ
ಅಲ್ಲಿ ನೋಡಿ, ಯಾರ ಕಾರ್ ತಗೊಂಡೋಗಾರೆ.
ಎಲ್ಲಿ? ಓ ಅಲ್ಲಿ ಕರೆಕ್ಟು. ಟ್ಯಾಕ್ಸಿ ಅನ್ಸುತ್ತದು.
ಇಲ್ಲ, ಅಲ್ಲಿಂದ ಏನಾರು ಮೇ ಬಿ.
ಗೈಸ್, ಹಂಗಂತ ನಾವು ಕಾರಲ್ಲಿ ಬರ್ತಿರ್ಬೇಕಿದ್ರೆ ಒಂದು ಯಾರೋ ಒಂದು ಅಂಕಲ್ ಡ್ರಾಪ್ ಕೇಳ್ತಲ್ಲ, ನಾನೇನೋ ನಾವೆಲ್ಲರೂ ಅವ್ರ ಮನೆಗೇನೋ ಡ್ರಾಪ್ ಕೇಳ್ತಾರೆ ಅನ್ಕೊಂಡ್ರೆ ನೋಡ್ರು ಹಿಂಗೆ ಹಿಂಗೆ ಹೋಗಿ ಹೋಗಿ ಅಂತಿತ್ತು. ಲೆಫ್ಟ್ ಸೈಡ್ ಬಾರ್ ಬಂತ, ತಾಳಿ ನಿಲ್ಸಿ ನಿಲ್ಸಿ ಸಾಕು ಇಲ್ಲೇ ಅನ್ಕಂಡು ಬಾರ್ ಹತ್ರ ಕಿಳ್ಸ್ಕೊಂಡು ಹೋದ್ರ ಮೇಲೆ. ಗೈಸ್, ಈ ಗ್ರಾಸ್ ಲ್ಯಾಂಡಲ್ಲಿ ಏನೂ ಇಲ್ಲ, ಬರೀ ಗ್ರಾಸ್ ಒಂದು ಬಿಟ್ಟರೆ. ಬಟ್ ಸ್ಪಾಟ್ ಚೆನ್ನಾಗಿದೆ. ಆದರೆ ಕಾರು ಬೈಕು ತಗೊಂಡೋಗಿ ಇರ್ಬೇಕಿದ್ ಗುರು. ಅಲ್ಲಿ ಗೇಟಲ್ಲಿ ಒಳಗಡೆ ಬೀಗ ಹಾಕೋರೆ, ಬರೀ ನೆಟ್ಕೊಂಡು ಹೋಗಕ್ಕೆ ಮಾತ್ರ ಜಾಗ ಮಾಡೋರೆ. ನೆಟ್ಕೊಂಡು ಹೋಗೋಕ್ಕೂ ಎಷ್ಟಂತ ನಡೀತೀರ ಹೇಳಿ. ಗೈಸ್ ನೋಡಿ ಇಲ್ಲಿ ನಂಬರ್ ಪ್ಲೇಟನ್ನು ಇಲ್ಲಿ ಅಂಟ್ಸೋರು. ಇಲ್ಲಿ ಅಂಟ್ಸೋರೆ ಅಂದರೆ ಓಹೋ ಮುಗಿಲ ಮಂಜು. ಇದನ್ನು ನಂಬರ್ ಪ್ಲೇಟ್ ಮಾಡಿ ಇಲ್ಲಿ ಸಿಕ್ಸ್ ಅವರ್ ಇಲ್ಲಿ K A eighteen Chikmagalur. Actually ಈ ಕಡೆ ಸೈಡ್ ಹೋದರೆ ಇದ್ದಿದೆ ಏನೋ ಸ್ಟೇ ಇದೆ ಅನ್ಸುತ್ತೆ. ಹ್ಞೂ ಸ್ಟೇ ಇದೆ.
ನೋಡಿ
This is Maruti Suzuki Thar. Thar eight hundred.
ನೋಡಲ್ಲಿ
guys, ಯಾವ ದಾರಿ ಏನು ಗೊತ್ತಾಯ್ತಿಲ್ಲ, ಸುಮ್ನೆ ಹಂಗೆ ಹೋಯ್ತಿರೋದು ಈಗ. ನಮ್ ರಾಗ ಒಂದಿನ ಆಲ್ಟ್ ಆದ್ರೂ ಪರವಾಗಿಲ್ಲ ಅನ್ನ, ಅದಕ್ಕೆ ಎಲ್ಲಿ ಹೋಯ್ತಿದೀವಿ ಗೊತ್ತಿಲ್ಲ.
ಹ್ಞೂ, ಹೌದೌದು.
ಆ ಪಟ್ಲ ಬೆಟ್ಟ ಈ ಈ ರೋಡು
ಪಟ್ಲ ಬೆಟ್ಟ ಇಲ್ಲ.
ಇರು.
ಈ ರೋಡಿಗೆ ಹೋಗಿ ಹೇಳಿ ಕೇಳಿ, ಈ ರೋಡ್ ಹೋಗಿ ಲೆಫ್ಟ್ ಗುಂಡಿಗಿಳಿಸುತ್ತೆ, ಅದು ಎರಿಗಳಿಗೆ ಗೊತ್ತು, ನಮ್ಮೂರ್ಗೆ ಹೋಗ್ಬಿಡಿ.
ಹಾ ಓಕೆ ಹೋಗಿ. ಹಾ ಹಾ ಹಾ
ಲೆಫ್ಟ್ ಹೋಗಿ ಇಲ್ಲಿ ಬಲ್ಕ್ ಹೋಗಿ ಬೋರ್ಡ್ ಬಲ್ಕೆ.
ನಿಮ್ಮೂರ ಅದು? ನಿಮ್ಮೂರ ಅದು?
ಆ
ನಿಮ್ಮೂರ ಅದು?
ನಮ್ಮೂರಲ್ಲ, ನಮ್ಮೂರು ಈ ಊರು, ನಮ್ಮೂರು ಇದೇ ಊರು.
ಹಾ
ಹಾಂ, ಇವಾಗ ಬಲ್ಕ್ ಹೋಗಿ ಆಯ್ತಾ, ಲೆಫ್ಟ್ ಲೆಫ್ಟಿಗೆ ಮುಂದೆ ಮುಂದೆ ಸ್ವಲ್ಪ ದೂರ ಸ್ವಲ್ಪ ದೂರ ಹೋಗಿ ಈ ಗುಂಡಿಗಿಳಿತಿ ರೋಡ್ ಆರ್ಗೆ ಹೋಗ್ಬೇಡ, ಬಲ್ಕ್ ಹೋಗಿ ರೈಟ್.
ಓಕೆ ಓಕೆ ಓಕೆ. ಈಗ ಹಿಂಗೋಗಿ ಬಲ್ದಕ್ಕೆ. ಹಾ ಬಲುಕಾ ಒಂದೇ ರೋಡು.
ಒಂದೇ ರೋಡು, ಹಾಂ ಒಂದೇ ರೋಡು ಪಟ್ಲದವರೆಗೆ ಹೋಗ್ತದೆ. ಹಾಂ
ಓಕೆ ಅಣ್ಣ, ನೀವು ಇಲ್ಲೇ ಇರ್ತೀರ ಏನಾದ್ರು?
ಏನು
ಇಲ್ಲಿ ಇಲ್ಲೇ ಇರ್ತೀರಾ?
ಇಲ್ಲ ನಾವಿಲ್ಲ ಯಾಕೆ
ಅಲ್ಲ, ಏನಾದ್ರು ಮಿಸ್ ಆದ್ರೆ ಮತ್ತೆ ಬಂದು ಕೇಳ್ತೀವಿ ನಿಮ್ಮನ್ನ ಅಂತ.
ಇಲ್ಲ ಇಲ್ಲ ನಾವು ಹೋಗ್ತೇವೆ ಊರಿಗೆ ಹೋಗ್ತೀವಿ, ನಾವು ಇದೇ ಊರು.
ಹೌದಾ, ಸರಿ ಸರಿ ಅಣ್ಣ, ಓಕೆ.
ಹೋಗಿ ಹೋಗಿ ಹೋಗಿ.
ಸರಿ ಅಣ್ಣ.
ಓ ಇಲ್ಲಿ ನೋಡಿ ಲ್ಯಾಬು.
ಚಾರ್ಲಿ.
ರಾಘು ಎಲ್ಲ ರೋಡ್ ಮಿಸ್ ಆಯ್ತು, ಚೆನ್ನಾಗಿ ಕರೆಕ್ಟಾಗೆ ಬಂದು ಅಲ್ಲ. ಟೆಕ್ಸ್ಟ್ ಮಾಡ್ಕೊಂಡೆ ಕೂರ್ತಿದ್ದ ಗೈಸ್ ನಮ್ ರಾಘು, ಮ್ಯಾಪ್ ನೋಡೋದ್ ಬಿಟ್ಟು ಟೆಕ್ಸ್ಟ್ ನೋಡ್ಕೊಂಡೆ ಟೆಸ್ಟ್ ಮಾಡ್ಕೊಂಡೆ ಕೂರ್ತಿದ್ದ, ಅದಕ್ಕೆ ರೋಡ್ ಮಿಸ್ ಆಯ್ತು. ನಂಜನಗೂಡಿನ ರಾಜ, ಹಾಸನದ ರಾಣಿ, ಸಕಲೇಶ್ಪುರದ ಅಳಿಯ. ಗೈಸ್ ಫೈನಲಿ ರೀಚ್ ಆದ್ವಿ ಗೈಸ್ ಪಾಟ್ಲಾ ಬೆಟ್ಟಕ್ಕೆ. ನಮ್ ರಾಘು ನಮ್ ರಾಘು ಬರಲ್ಲ ಬರಲ್ಲ ಅಂತಿದ್ದಪ್ಪ, ಇಷ್ಟು ದೂರ ಬಂದ್ಬಿಟ್ಟು ಹೋಗ್ ಬನ್ನಿ ಹೋಗ್ ಬನ್ನಿ ಅಂತಿದ್ದ. ಹಾ ಏನ್ ಮಾಡೋದು ಹೇಳಿ, ಈ ಹುಡುಗರಿಗೆ ಸ್ಟ್ಯಾಮಿನಾ ಇಲ್ಲ ಇಲ್ಲ ಎಲ್ಲ ಕಳ್ಕೊಬಿಟ್ಟವ್ರ. ಬಾ ಮಾತಾ ಮಲ ಮಾತಾಡ್ಕೊಂಡು ಹತ್ತಿದ್ರೆ ರಾಘು, ಮಾತಾಡ್ಕೊಂಡು ಹತ್ತು ಹತ್ತಿರ ಗೊತ್ತಾಗಲ್ಲ.
ಹೋಗಿದ್ ಬನ್ನಿ ಐದು ನಿಮಿಷ ಅಲ್ಲಿ.
ಬಾರಯ್ಯ ಬಾರಲ್ಲ ಬಾರ, ಮಾತಾಡ್ಕೊಂಡು ಹತ್ತನ ಅಲ್ಲೋ. ಫುಲ್ ಫುಲ್ ಇದು ಜಾಸ್ತಿ ಹೈಟ್ ಇಲ್ಲ ಬಾ,
ಲೋ ಏ ನಾವ್ ಹೋಗಿಲ್ವೇನ?
ಜಾಸ್ತಿ ಹೈಟ್ ಇಲ್ಲ ಕಣ. ನಮ್ಮ ಟ್ರೆಕ್ಕಿಂಗ್ ಈಗ ಶುರು ಆಗಿದೆ. ನಮ್ಮ ರಾಘು ಅವರು ಫುಲ್ ಜೋಶಲ್ಲಿದ್ದಾರೆ. ಇನ್ ಸ್ವಲ್ಪ ದೂರ ಏನಂತ ಗೊತ್ತಾ, ಬಡ ಇದ್ನೆ ನಿಂಗೆ ಹೇಳ್ದೆ ನಾನು ಬರಲ್ಲ ಅಂತ, ಕೇಳ್ದ ನನ್ನ ಮಾತಾಡ್ತಾನೆ.
ದೂರ ಬರೋಣ ನಿಂಗೆ.
ಬಾರಲಿ ಹತ್ತನ ಈ ಸಲ, ಲಾಸ್ಟ್ ಟೈಮ್ ಅರ್ಧಕ್ಕೆ ಹತ್ತಿದ್ವಿ,
ಓ ಇವಾಗ ಫುಲ್ ಹತ್ತಕ್ಕೆ ಅನ್ಕೊಂಡಿದ್ಯಾ?
ಹತ್ತನ ಬಾ
ಓ ಹೋಗಿ ಹತ್ಬತ್ ಬಾ. ಹೋಗ್ಬಿಟ್ಟು ನಾನು ಆರಾಮಾಗೆ ಇಲ್ಲಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಒಬ್ಬನೇ ಇರ್ತೀನಿ. ಹೋಗ್ಬಿಟ್ಟು
ಹಂಗಂತ್ಯಾ? ಬರೀ ಸ್ವಲ್ಪ ದೂರ ಬಾ. ಬರ್ರೀ ಕಲ್ಲು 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 ನೋಡಿ ಇಲ್ಲಿ. ಬೈಕಲ್ಲಿ ಆಫ್ ರೋಡಿಂಗ್ ಮಾಡೋಕ್ಕೆ ಚಿಂದಿ ಇರ್ತದೆ. ಕಾರು ಜೀಪ್ಗಳು.
ಅಲ್ಲೊಂದು ಬೆಟ್ಟ ಕಾಣ್ತಿದ್ದೆ ಅಷ್ಟೇ ಲಾಸ್ಟು.
ಓ ಅಷ್ಟೇ ಅಷ್ಟೇ ಲಾಸ್ಟ್ ಬಾ. ಗೈಸ್ ಕಾರಲ್ಲಿ ಬರ್ತಿರ್ಬೇಕಿದ್ರೆ ಫುಲ್ ಬಿಸಿಲಿತ್ತು, ಇವಾಗ ನೋಡಿ ಇವಾಗ ಮಳೆ ಶುರು ಆಯ್ತು. ಓ ಹೆಂಗೋದ ನೋಡಲ್ಲಿ ಉದ್ದುದ್ದ.
ಇಷ್ಟುದ್ದ ಒಂಟೆ ಕಾಲು ಇಟ್ಕೊಂಡವನೆ.
ಓ ಒಂಟ ಕಾಲ್ ಇಟ್ಕೊಂಡವನಲ್ಲ, ಅದಕ್ಕೆ ಆರಾಮಾಗಿ ಹೋದ.
ಒಂಟೆ ಹಿಂಗೆ ಅಲ್ಲ ಇಡೋದು ಹೆಜ್ಜೆ, ಹಿಂಗೆ ಇಟ್ಬಿಟ್ರೆ ಎರಡು ಹೆಜ್ಜೆ ಇಟ್ಟ ಅಷ್ಟೇ ಹೊಂಟದ.
ಮಳೆ ಜೋರಾಯ್ತಲ್ಲೋ ಗೈಸ್, ಮಳೆ ಜೋರಾಯ್ತು ಗುರು. ನಮ್ಮ ರಾಗುನೇ ಅರ್ಧ ಶಾಪ ಹಾಕೊಂಡವನೆ, ಅದಕ್ಕೆ ಮಳೆ ಜೋರಾಗೈತೆ. What to do bro?
Let's go
Let's go where to top? ಹಾ To home.
to home.
Guys ನಮ್ ರಾಘು ಅಂತೂ ಕೈ ಕೊಟ್ಟಾಗರು ಫುಲ್ ಮೇಲಕ್ಕೆ ಬರೋದ್ ಬಿಟ್ಟು ಮಳೆ ಬರ್ತೈತ್ ಬಾತ್ಲಾಗ ಹೋಗೋಣ ಅಂದ್ಬಿಟ್ಟು ಬಂದ್ವಿ ಅತ್ಲಾಗೆ. ಚಲೋ ಬನ್ನಿ ಗೈಸ್, ಮನೆಗೆ ಬಂದಾಯ್ತು. ಆಮೇಲೆ ನಮ್ ಗಾನವಿನು ಮನೆಗೆ ಬಂದವಳೆ. ಬಂದ ತಕ್ಷಣ ಏನೋ ತಿಂತಾಳೆ. ಏನ್ ಗಾನದು?
ಕೇಕ್
ಬೇಡ ಕಣ, ಬೇಡ ಕಣ. ಇದು ಟೆಸ್ಟ್ ಹೆಂಗ್ ಮಾಡಿದೆ?
ಚೆನ್ನಾಗಿ ಮಾಡಿದೆ.
ಹೌದಾ? ಎಷ್ಟಕ್ಕೆ ಎಷ್ಟು ಎಷ್ಟಕ್ಕೆ ಎಷ್ಟಕ್ಕೆ ಬರ್ತದೆ?
ಮ್ಯಾಥ್ಸು ಫಿಫ್ಟಿಗೆ ಫಾರ್ಟಿ ಏಯ್ಟ್ ಬರುತ್ತೆ.
ಹ್ಞೂ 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 ಸರಿ, ಅದು ಇನ್ನೊಂದು
ಅದು ತರ್ಟಿ ಫೈವ್ ಫಾರ್ಟಿ.
ಫಿಫ್ಟಿಗೆ ಏಕೆ?
ಅದು ಹಂಗೆ.
ಅದೇ ಯಾಕೆ ಅಂತ ಅದು ಹಂಗೆ ಅಂದರೆ ಹಾಂ ಯಾಕೆ ಬೇರೆ ಬೇರೆ ಕ್ವಶನ್ಸ್ ಕೊಟ್ಟಿದ್ರಾ?
ಹ್ಮ್.
ಅಜ್ಜಿ, ಮತ್ತೆ ಒಂದ್ ಎರಡು ದಿನ ಇದ್ಬಿಟ್ಟು ಬರ್ತೀರಾ?
ಗೌರಿ ಹಬ್ಬ.
ಗೌರಿ ಹಬ್ಬಕ್ಕೆ ಬರ್ತೀರಾ? ಗೈಸ್, ಈಗ ನಮ್ಮ ಅಜ್ಜಿಗ ಊರಿಗೀಗ ಹೊರಟವ್ರೆ, ನಮ್ಮ ಮಾಮ ಬಂದವ್ರೆ ಕರ್ಕೊಂಡೋಗಕ್ಕೆ.
ರಾಗಿ ತಾಯಿ ಆಯ್ತದೆ ಮಗ.
ಗನು, ನೀನು ಹೋಗಿ ಸಾಕು ನೀನು. ನೋಡ, ಅವಳೇ ಹೊಡೆದಿತ್ ಕಣಮ್ಮ. ಆಗಲ್ವಾ?
ಬ್ಯಾಗ್ ಮುಂದಕ್ಕೆ ಇಟ್ಕೊಳಕ್ಕಾಗತ್ತೆ ನೋಡ.
ಬ್ಯಾಗ್ ಬ್ಯಾಗ್ ಮುಂಚಿಟ್ಟಿಲ್ಲಮ್ಮ.
ಲೋ ಮಗ, ನೀನು ನೀನ್ ಇಲ್ಬಿಟ್ ಬಾ, ನಾಳೆ ಬಿಡ್ತೀನಿ ನಿನ್ನ. ಯಾರ್ ಪರಿಚಯನಾ?
ನನ್ನ ಫ್ರೆಂಡು.
ಮತ್ ಮಾತಾಡ್ಸ್ ಮತ್ತೆ. ಕಾಫಿ ಆಯ್ತಾ ಎಲ್ಲ ಕೇಳ್ಬೇಕು ತಾನೆ, ಸುಮ್ ನಿಂತಿದ್ಯಲ್ಲ.
ಅವಳು ಕಾಲೇಜಿಗೆ ಹೋಗಿ ಈಗ ಬರ್ತಾಳೆ.
ಸರಿ ಆಯ್ತು, ಮುಗೀತಾ ಕಾಲೇಜ್ ಹಂಗೆಲ್ಲ ಕೇಳ್ಬೇಕು ತಾನೆ. ಹಾ ಸರಿ.
ಮುಗೀತು ತಾನೆ.
ನಾನು ನಿನ್ ಫ್ರೆಂಡ್ ಇಲ್ಲೇ ಐತಲ್ಲ.
ಹಾ ಹ್ಮ್ ಸರಿ ಸರಿ ಅಜ್ಜಿ.
ಸರಿ ಕಣ.
ಸರಿ ಅಜ್ಜಿ. ಹಾ,
ಹುಷಾರು, ಹುಷಾರಮ್ಮಣ್ಣ.
ನಿನ್ ಫ್ರೆಂಡಿಗೆ ಬಾಯ್ ಆದ್ರೆ ಹೇಳು. ಓಕೆ ಗೈಸ್, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.
I like it with you. I like it with you. I like it with you. In the sand and we'll dance. We ain't got no plans. You. I like it with you. Yeah. I like it with you. And the hours will melt all night long.